Hello viewers, welcome to Soniya's doll world. ಹೇಗಿತ್ತು ಜಿಷ್ಣುಗೆ ಸ್ಯಾಟರ್ಡೆ ಸಂಡೇ ರಜಾ ಇತ್ತು. ಹಾಗೆ ಮನೇಲಿ ಕೂತ್ಕೊಂಡು ಕೂತ್ಕೊಂಡು ಬೋರ್ ಆಗ್ತಾಯಿತ್ತು. ನಮ್ಮ ಮನೆಯವರು ಮುಡುಕುತೊರೆಯಲ್ಲಿ ಕೆಲಸ ಇದೆ ಅಂತಂದರು. ಮುಡುಕುತೊರೆಗೆ ನಿಯರ್ ಆಗುವಂಥ ಲೊಕೇಶನ್ ಬಂದು ತಲಕಾಡು. ಹೇಗಿದ್ದರೂ ಮುಡುಕುತೊರೆ ಹೋಗ್ತಾ ಇದ್ದಾರೆ ಕಾರಲ್ಲಿ, ಸೊ ನಾವು ಕೂಡ ಹೋಗೋಣ, ತಲಕಾಡು ನೋಡ್ಕೊ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಇಲ್ಲಿ ನಾವು ಬೆಳಗ್ಗೆ ಹೊರಟಿದ್ದು ಎಂಟು ಗಂಟೆ ಆಗಿತ್ತು. ಸೊ ಪುಳಿ ಪುಳಿಯೋಗರೆ ಎಲ್ಲ ಮಾಡಿಕೊಂಡು ನೀಟಾಗಿ ಡಬ್ಬದಲ್ಲಿ ಹಾಕ್ಕೊಂಡು ಇಲ್ಲಿ ಕುಣಿಗಲ್ ಕೆರೆ ಹತ್ರ ಒಂದು ಪಾರ್ಕ್ ಇದೆ, ಅಲ್ಲಿ ಕೂತ್ಕೊಂಡು ಟಿಫನ್ ಮಾಡಿಕೊಂಡು ನಮ್ಮ ಜರ್ನಿನ ಮುಂದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ನಿಯರ್ ಹತ್ತತ್ರ ಮುಡುಕುತೊರೆಗೆ ಹೋಗಬೇಕಾದ್ರೆ ಎಲ್ಲ ಇಲ್ಲೆಲ್ಲ ರೋಡ್ ಸೈಡು ನಡ್ಕೊಂಡು ಹೋಗ್ತಾಯಿದ್ರು. ಅವರೆಲ್ಲ ಹೋಗ್ತಾ ಇರೋದು ಮಾದಪ್ಪನ ಗುಡಿಗೆ. ನಾವು ಮುಡುಕುತೊರೆಯಲ್ಲಿರುವಂಥ ಫಾರ್ಮಿಗೆ ರೀಚ್ ಆದ್ವಿ. ಹಾಗೆ ನಮ್ಮ ಮನೆಯವರು ಸರ್ವೆ ಮಾಡ್ಕೊಂಬರ್ಲಿಕ್ಕೆ ಹೋಗಿದ್ರು. ಸೊ ನಾನು ಹಾಗೆ ಸುತ್ತಮುತ್ತಲೇ ಇರುವಂಥ ಪರಿಸರನ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ನಾನೇನು ಅಂದ್ಕೊಂಡ್ಬಿಟ್ಟಿದ್ದೆ, ಇನ್ನೊಂದು ಬೆಟ್ಟ ಕಾಣ್ತಿದೆಯಲ್ಲ, ಅದ್ರ ಮೇಲಿರುವಂಥ ದೇವಸ್ಥಾನನೇ ಮಲೆ ಮಹದೇಶ್ವರ ದೇವಸ್ಥಾನ ಅಂದ್ಕೊಂಡ್ಬಿಟ್ಟಿದ್ದೆ. ಯಾಕೆಂದರೆ ನಿಯರ್ ಪಾದಚಾರಿಗಳೆಲ್ಲ ಹೋಗ್ತಾಯಿದ್ರಲ್ಲ, ಸೊ ಹಾಗಾಗಿ. ಬಟ್ ಆಮೇಲೆ ನಮ್ಮ ಮನೆಯವರು ಅಂದರು ಅದು ಮಲೆ ಮಹದೇಶ್ವರ ಅಲ್ಲ, ಇನ್ನೂ ದೂರ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಮ್ಮ ಮನೆಯವ್ರು ಸರ್ವೆ ಮಾಡ್ಕೊತಾಯಿದ್ರು. ನಾವು ಇಲ್ಲಿ ಕುತ್ಕೊಂಡು ಆರಾಮಾಗಿ ಅಕ್ಕಪಕ್ಕ ಏನಿದೆ ಎಲ್ಲ ನೋಡಿಕೊಂಡು ಬಂದ್ವಿ. ಇಲ್ಲೊಂದು ಮನೆ ಇತ್ತು, ಸೊ ಅದನ್ನು ನೋಡ್ತಾ ಇದ್ವಿ. ಇಲ್ಲಿ ನಮ್ಮ ಅಜ್ಜಿ ಆ ಮಗುನ ಇಟ್ಕೊಂಡು ಕೂತಿದ್ರು. ಹಾಗೆ ನಮ್ಮ ಅಜ್ಜಿ ಅವರೆಕಾಯಿ ಕೀಳಕ್ಕಂತ ಫಾರ್ಮ್ ಒಳಗಡೆ ಹೋದ್ವಿ.
तुझ दादा फिरून फिरून सगळे पैसे तोडून येतात बागेला
ಸ್ವಲ್ಪ ಅವರೆಕಾಯಿ ಎಲ್ಲ ಕಿತ್ಕೊಂಡಿದ್ವಿ. ಹಾಗೆ ತೆಂಗಿನ ಮರದ ನೆರಳು ತುಂಬಾ ಚೆನ್ನಾಗಿತ್ತು ಜಮೀನಲ್ಲಿ. ಹಾಗೆ ಸ್ವಲ್ಪ ಕುತ್ಕೊಂಡು ನಾವು ಇಲ್ಲಿ ರೆಸ್ಟ್ ಮಾಡ್ಕೊಂಡ್ವಿ.
ಹಳ್ಳ ಕೊಡಕೊಂಡು
ಜಮೀನೆಲ್ಲ ಸುತ್ತಾಡಿ ನಾವು ಒಂದು ಕಾರಲ್ಲಿ ಕುತ್ಕೊಂಡಿದ್ವಿ. ನಮ್ಮ ಮನೆಯವ್ರ ಫೈನಲ್ ಡಿಸ್ಕಷನ್ ಕ್ಲೈಂಟ್ ಜೊತೆ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಒಂದು ಫೋರ್ ಓ ಕ್ಲಾಕಿಗೆ ಲೊಕೇಶನ್ನ ಬಿಟ್ವಿ. ಅಲ್ಲಿಂದ ಟೆನ್ ಕಿಲೋಮೀಟರ್ಸ್ ದೂರ ಇತ್ತು ತಲಕಾಡು. ಸೊ ನಾವು ತಲಕಾಡಿಗೆ ರೀಚ್ ಆಗೋ ತನಕ ಫೋರ್ ತರ್ಟಿ ಆಗಿತ್ತು. ಅದ್ರ ಜೊತೆಗೆ ನಾವು ಗೂಗಲ್ ಮ್ಯಾಪ್ ಕೂಡ ಲೊಕೇಶನ್ ಹಾಕ್ಕೊಂಡಿದ್ವಿ. ಹಾಗೆ ಲೋಕಲ್ಸ್ನ ಕೂಡ ನಾವು ಕೇಳಿಕೊಂಡು ಅಲ್ಲಿ ಹೋದ್ವಿ. ಸೊ ಅಲ್ಲಿ ಹೋದಾಗ ಫಸ್ಟು ಪಾರ್ಕಿಂಗ್ ಎಲ್ಲ ಮಾಡಿಕೊಂಡು ನಾವು ವೈದ್ಯನಾಥೇಶ್ವರ ಟೆಂಪಲ್ ಸಿಗುತ್ತೆ, ಸೊ ಅದನ್ನು ನೋಡ್ಕೊಂಡು ಒಳಗಡೆ ಯಾವುದೇ ಕಾರಣಕ್ಕೂ ನಿಮಗೆ ಮೊಬೈಲ್ ಅಲೋ ಇರೋದಿಲ್ಲ. ಸೊ ಏನು ಹೊರಗಡೆ ನೋಡ್ಬೋದು ಅಷ್ಟನ್ನು ಮಾತ್ರ ನೀವು ಚಿತ್ರೀಕರಣ ಮಾಡ್ಕೊಬೋದು ಮೊಬೈಲಲ್ಲಿ. ಸೊ ಈ ಒಂದು ದೇವಸ್ಥಾನ ತುಂಬಾ ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ. ಅಲ್ಲಿರುವಂತಹ ಕಲ್ಲಿನ ಕೆತ್ತನೆಗಳು ಕೂಡ ನನಗೆ ಬೇ ನಮ್ಮ ಬೇಲೂರು ಹಳೆಬೀಡು ನೆನಪಾಯಿತು. ಸೇಮ್ ಇದೇ ಥರ ಕ ಕಲ್ಲು ಕೆತ್ತನೆ ಎಲ್ಲ ಇಲ್ಲಿತ್ತು ಬೇಲೂರು ಹಳೆಬೀಡು ಥರನೇ. ಸೊ ಅಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ಸೊ ತಿನ್ನೋಕ್ಕೇನಾದ್ರು ಬೇಕು ಅಂತ ಹೇಳಿ ಬೇಲ್ಪುರಿ ಎಲ್ಲ ತಿಂದ್ಕೊಂಡು ನಾವು ನಮ್ಮ ನೆಕ್ಸ್ಟ್ ಟೆಂಪಲ್ ರನ್ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಈ ಮೆಟ್ಲು ಒಂದು ಹತ್ತಿದ ತಕ್ಷಣವೇ ಇಲ್ಲಿ ಫುಲ್ಲು ನಿಮಗೆ ಮರಳಿನ ಒಂದು ದಾರಿ ಕಾಣುತ್ತೆ. ಈ ಮರಳ ಮೇಲೆ ನಡೆಯೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ತುಂಬಾ ಕಷ್ಟ ಆಯಿತು ನಮಗೆ ನಡೆಯೋಕ್ಕೆ. ಅದರಲ್ಲೂ ನಮ್ಮ ಅಜ್ಜಿ ಪಾಪ ನಿಧಾನಕ್ಕೆ ನಡ್ಕೊಂಡು ಬರ್ತಾಯಿದ್ದಾರೆ.
ದೇವ್ರ ದರ್ಶನ ಮಾಡಿ ಪ್ರಸಾದ ಸಿಗುತ್ತೆ ತಗೊಳ್ಳಿ. ಐದು ಲಾ ನಾಲ್ಕು ಲಾಡಿಗೆ ನಿಮ್ಗೆ ಐದು ತರ ಫ್ರೀ ಬರುತ್ತೆ. ಅವಲಕ್ಕಿ, ಕಲ್ಸಕ್ರೆ, ತೀರ್ಥ, ಅರ್ಚನೆ, ಕುಂಕುಮ, ಭಸ್ಮ ಇದೆ. ನೀವು ಸ್ನಾನ ಮಾಡ್ಬೇಕಾದಾಗ ಸ್ವಲ್ಪ ತೀರ್ಥ ಹಾಕಿ ಸ್ನಾನ ಮಾಡಿ. ಯಾವುದೇ ರೋಗ ರುಜಿನ ಇದ್ರೂ ಒಳ್ಳೇದಾಗುತ್ತೆ, ಆರೋಗ್ಯ ಭಾಗ್ಯ ಬರುತ್ತೆ. ಮನೆ ಒರೆಸ್ಬೇಕಾದಾಗ ಸ್ವಲ್ಪ ತೀರ್ಥ ಮನೆಗೆ ಹಾಕೊಂಡು ಒರೆಸಿ, ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಒಳಗಡೆ ಹೋಗಿ ಪ್ರಸಾದ ತಗೊಳ್ಳಿ. ಐದು ಲಾಡಿಗೆ ಐದು ತರ ಫ್ರೀ ನಿಮ್ಗೆ.
ಇದು ಬಂದು ಪಾತಾಳೇಶ್ವರ ದೇವಸ್ಥಾನ.
ಲಾಡಿ.
ಸೊ ಅಲ್ಲಿ ಮೊಬೈಲೆಲ್ಲ ಅಲೋ ಇರಲಿಲ್ಲ. ಸೊ ಇವಾಗ ನಾವು ಬಂದಿದ್ದು ಮರಳೇಶ್ವರ ದೇವಸ್ಥಾನಕ್ಕೆ. ಸೊ ಇಲ್ಲೂ ಮೊಬೈಲ್ ಅಲೋ ಇರಲಿಲ್ಲ, ಹೊರಗಡೆದು ಮಾತ್ರ ಹಾಕಿದ್ದೀನಿ ನಾನು. ಇಲ್ಲಿ ನನ್ನ ಮಗಳು ಮರಳಲ್ಲಿ ಆಟ ಆಡ್ತಾ ಇದ್ದಾಳೆ, ಅವಳಿಗಂತೂ ಮರಳು ಬಿಟ್ಟು ಬರೋಕ್ಕೆ ಇಷ್ಟ ಇರಲಿಲ್ಲ. ಸೊ ಇವಾಗ ನಾವು ಬಂದ್ವಿ ಕೀರ್ತಿ ನಾರಾಯಣ ದೇವಸ್ಥಾನಕ್ಕೆ. ಹಾಗೆ ಅಲ್ಲಿ ಬರ್ತಾ ಎರಡು ಅಮ್ಮನವರ ದೇವಸ್ಥಾನ ಕೂಡ ಸಿಗುತ್ತೆ. ಬಟ್ ಅಲ್ಲಿ ನಾನು ಅಂದರೆ ಚಿತ್ರೀಕರಣ ಮಾಡಲಿಕ್ಕಾಗಲಿಲ್ಲ. ಸೊ ಇದು ಕೀರ್ತಿನಾರಾಯಣ ದೇವಸ್ಥಾನ, ಇದು ಕೂಡ ತುಂಬ ಚೆನ್ನಾಗಿದೆ. ಯಾರೆಲ್ಲ ನೋಡಿಲ್ಲ ಅವರು ಒಂದ್ಸತಿ ಹೋಗಿ ವಿಸಿಟ್ ಮಾಡಿ. ಟೆಂಪಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ವ್ಯೂ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ದೇವಸ್ಥಾನ ಕೂಡ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಹಾಗೆ ಅಲ್ಲಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ಸ್ವಲ್ಪ ಮರಳಲ್ಲೆಲ್ಲ ಆಟ ಆಡ್ತಾ ಇದ್ವಿ. ಆಟ ಆಡಿ ನಮ್ಮ ಒಂದು ಜರ್ನಿನ ಇಲ್ಲಿಗೆ ಕ್ಲೋಸ್ ಮಾಡಿದ್ವಿ. ಅಲ್ಲಿಂದ ನಾವು ತುಮಕೂರಿಗೆ ಹೊರಟು ಬಂದ್ವಿ. ಸೊ ಇದೆಲ್ಲ ಕೆಲವೊಂದು ಫೋಟೋಸ್ ನಾವಲ್ಲಿ ಕ್ಲಿಕ್ಕಿಸ್ಕೊಂಡಿರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು. ಇವೆಲ್ಲ ಬಂದ್ಬಿಟ್ಟು ವೈದ್ಯನಾಥೇಶ್ವರ ದೇವಸ್ಥಾನದಲ್ಲಿ ತೆಗೆದಿರೋದು. ತುಂಬಾ ಚೆನ್ನಾಗಿದೆ ಟೆಂಪಲ್ಸ್ ಎಲ್ಲ. ನಾನು ಸ್ಕೂಲ್ ಡೇಸಲ್ಲಿ ಹೋಗಿದ್ದೆ. ಸೊ ಸ್ಕೂಲ್ ಡೇಸಲ್ಲಿ ಸ್ಕೂಲವ್ರ ಜೊತೆ ಹೋಗಿದ್ದೆ. ಸೊ ಇವಾಗ ಫ್ಯಾಮಿಲಿ ಜೊತೆ ಹೋದ್ವಿ. <laughs> ಸೊ ಅಷ್ಟೇ. ಅದು ಅವಾಗ ಹೋಗಿದ್ದೆಲ್ಲ ನೆನಪಾಯಿತು ನನಗೆ, ನಮ್ಮ ಸ್ಕೂಲ್ ಡೇಸಲ್ಲೆಲ್ಲ ಹೋಗಿದ್ದು. ಸೊ ಒಂಥರ ಚೆನ್ನಾಗಿತ್ತು. ಒನ್ ಡೇ ಟ್ರಿಪ್, ಬೆಳಗ್ಗೆ ಹೋಗಿ ಸಂಜೆ ಬರೋ ಅಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ. ಎಲ್ಲರೂ ಒಂದ್ಸತಿ ವಿಸಿಟ್ ಮಾಡಿ. ಮತ್ತು ಹಾಗೆ ಇಲ್ಲಿ ನದಿ ಕೂಡ ಇದೆ, ಬಟ್ ನದಿ ಹತ್ರ ನಾನು ಹೋಗೋಕ್ಕಾಗಲಿಲ್ಲ. ಯಾರೆಲ್ಲ ಹೋಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ಟೈಮ್ ಕೊಟ್ಟು ನೋಡಿದ್ದಕ್ಕೆ thank you, bye.